ತಮಸೋ ಮಾ ಜ್ಯೋತಿರ್ಗಮಯ ಅಮೃತಂಗಮಯ.
ಯಾರಾದ್ರೂ
ಓಂ ಶಾಂತಿ ಶಾಂತಿ ಶಾಂತಿ.
ನೀವೆಲ್ಲ ಕೈ ಬಂದಿದ್ದಾರೆ. ಹಾ. ಯಾಕೆ ಇಲ್ಲಿ ಏನು ಸೀಮಂತ ಕಾರ್ಯಕ್ರಮ ಇಟ್ಟಿದೀವಿ ಅಂದ್ರೆ, ನಿಮ್ ನಿಮ್ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮ ಮಾಡೇ ಮಾಡ್ತಾರೆ, ಹೌದಾ? ಆದ್ರೆ ಇಲ್ಲಿ ನಾವು ವಿಶೇಷವಾಗಿ ಕರೆದು ಈ ಕಾರ್ಯಕ್ರಮಗಳ ಬಗ್ಗೆ ಹೇಳಿದ್ರೆ ನಿಮಗೆ ಸ್ವಲ್ಪ ಅರ್ಥ ಆಗ್ಲಿ ಅಂತೇಳಿ ಅರ್ಥ ಆಗ್ತದೆ. ಮತ್ತೆ ಇದು ಒಂದು ನಿಮಗೆ ಇಲಾಖೆಯಿಂದ ಕರೆದು ಕಾರ್ಯಕ್ರಮ ಮಾಡಿದಾಗ ಒಂದು ಖುಷಿ ಇರ್ತದೆ ಅಂತೇಳಿ ಹೇಳಿದ ಮೇರೆಗೆ ಜವಾಬ್ದಾರಿಯನ್ನ.
ಬೇಡ ಎರಡು ಮಕ್ಕಳು ಅಂತ ನೀವು ಪ್ರಶ್ನೆ ಕೇಳಿದ್ರೆ, ಇದೆಲ್ಲ ನಾವು ಹೇಳುವಂಥದ್ದು ಅಂದ್ರೆ, ಇವಾಗ ಇವತ್ತು ತಂದೆ ತಾಯಿಗಳಿಗೆ ನಮ್ಮಂಥ ಆದಿವಾಸಿಗಳ ಜನರ ಮಧ್ಯದಲ್ಲಿ ಇರುವಂಥದ್ದು, ನೀವು ಹೇಳಿದ ಪ್ರಕಾರ ಎರಡು ಮಕ್ಕಳು ಇದ್ದರೆ ಅವರಿಗೆ ಆದಷ್ಟು ಸುಧಾರಣೆ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ.